ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೀನಿ. ಯಾಕಪ್ಪ ಅಂದ್ರೆ ಈ ಮೊರಾರ್ಜಿ ದೇಸಾಯಿ ಪರೀಕ್ಷೆ ಒಳಗಡೆ ನಮ್ಮ ಚಾನಲ್ಲಿಂದ ವಿಜ್ಞಾನಕ್ಕೆ ಔಟ್ ಆಫ್ ಔಟ್ ಕ್ವಶನ್ಸ್ಗಳು ಏನಾಗಿದವಪ್ಪ ಅಂದ್ರೆ ಬಂದಿದ್ದಾವೆ. ಯಾಕಂದ್ರೆ ಅದನ್ನ ನಾನು ನಿಮ್ಗೆ ಒಂದು ಪ್ರೂಫ್ ಸಹಿತ ತೋರಿಸಿ ಒಂದು ಲೈವ್ ಕ್ಲಾಸಸ್ನಲ್ಲಿ ತೋರಿಸಿದ್ದೀನಿ ಯಾವ್ಯಾವ ಕ್ವಶನ್ಸ್ಗಳು ಬಂದಿದ್ವು ಅಂತೇಳಿ. ಅದನ್ನು ನೀವು ನೋಡ್ಕೊಂಡಿರ್ಬೋದು. ಹಾಗಾದ್ರೆ ಈ ವರ್ಷ ನಡೆಯುವಂಥ ಆದರ್ಶ ವಿದ್ಯಾಲಯ ಪರೀಕ್ಷೆ ಕೂಡ ನಾವು ಹೇಳುವಂಥ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ಅತಿ ಹೆಚ್ಚು ರಿಪೀಟ್ ಆಗ್ತಿರ್ತವೆ. ಅವೆಲ್ಲ ವಿಡಿಯೋಗಳನ್ನು ಇವೆಲ್ಲವೂ ನಿಮ್ಮ ಸೇವಕಪ್ಪ ಅಂದ್ರೆ ಇದು ಅಫಿಷಿಯಲ್ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿದಂಥ ಒಂದು ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಕ್ವಶನ್ಸ್ನ ಕೇಳ್ದಾನಂತೆ ವಿಡಿಯೋ ನೆನಪ ನೋ ತನ ನೋಡ್ಕೊಡ್ರಿ, ನಿಮಗೆಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಸಿಗ್ತವೆ. ಫಸ್ಟ್ ಕ್ವಶನ್ಸ್ ಏನು ಕೇಳಿದಾನಪ್ಪ ಅಂದ್ರೆ ಯಾವ ಆಹಾರ ಪದಾರ್ಥಗಳಲ್ಲಿ ಕಾರ್ಬೋಹೈಡ್ರೇಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವ ಆಹಾರ ಪದಾರ್ಥದಲ್ಲಿ ಕಾರ್ಬೋಹೈಡ್ರೇಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿದ್ದಾವಪ್ಪ ಅಂದ್ರೆ ಮಾಂಸ, ಹಾಲು, ಆ, ಕಾಳುಗಳು ಮತ್ತು ಹಣ್ಣುಗಳು ಅಂತ ಕ್ವಶನ್ಸ್ ಇದೆ. ಕಾರ್ಬೋಹೈಡ್ರೇಟ್ಸ್ಗಳು ಕಂಡುಬರುವುದು ಅತಿ ಹೆಚ್ಚು ಸಿರಿಧಾನ್ಯಗಳಲ್ಲಿ, ಕಾಳು, ಹ್ಮ್, ಈ ಥರ, ಆ, ಈ ಸದ್ದ ಜೋಳ, ನೆಕ್ಸ್ಟ್ ಅಕ್ಕಿ, ಇದ್ರ ಒಳಗಡೆ ಏನಾಗ್ತವಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ಸ್ ಕಂಟೆಂಟ್ಸ್ಗಳು ಜಾಸ್ತಿ ಕಂಡು ಬರ್ತವೆ. ಈ ಹಣ್ಣುಗಳ ಒಳಗಡೆ ವಿಟಮಿನ್ಸ್ಗಳು ಕಂಡು ಬರ್ತವೆ, ಮಾಂಸ, ಹಾಲು ಇವೆಲ್ಲ ಪ್ರೋಟೀನ್ಸ್ ಅವು ಎಲ್ಲ ಕಂಡು ಬರ್ತವೆ. ಹೀಗಾಗಿ ನಾವು ರೈಟ್ ಆನ್ಸರ್ ಯಾವ್ದು ಹಾಕ್ಬೇಕೀಗ? ಬಿನ ಕಾಳುಗಳಂತೇಳಿ ಹಾಕಿದ್ರೆ ನಾವು ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇನ್ ನೆಕ್ಸ್ಟ್, ರಿಕೆಟ್ಸ್ ರೋಗವು ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇವು ನಾಲ್ಕೇ ನಾಲ್ಕು ವಿಟಮಿನ್ಸ್ಗಳು ಮತ್ತು ವಿಟಮಿನ್ ಮತ್ತು ಇ ಮತ್ತು ಕೆ ಅಂತ ಏನ ಎರಡು ಬರ್ತವೆ, ಅವು ಅಷ್ಟು ಮೇಲೆ ಕ್ವಶನ್ಸ್ನ ಕೇಳಿಲ್ಲ. ಇವೇ ಎ ಬಿ ಸಿ ಡಿ ಇವು ನಾಲ್ಕು ವಿಟಮಿನ್ಸ್ಗಳ ಮೇಲೆ ಜಾಸ್ತಿ ಕ್ವಶನ್ಸ್ನ ಕೇಳ್ತಾನೆ. ರಿಕೆಟ್ಸ್ ರೋಗವು ಡಿ ವಿಟಮಿನ್ ಕೊರತೆಯಿಂದ ಬರ್ತದೆ. ಎ ವಿಟಮಿನ್ ಕೊರತೆಯಿಂದ ಬರುವಂಥ ರೋಗ ಅಂದ್ರೆ ಇರುಳುಗುರುಡುತನ ಅಂತ ಕರಿತೀವಿ, ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ. ವಿಟಮಿನ್ ಸಿ ಅಂದ್ರೆ ಸ್ಕರ್ವಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ವಿಟಮಿನ್ ಬಿ ಅಂದ್ರೆ ಇದನ್ನ ಬೇರಿ ಬೇರಿ ಅಂತೇಳಿ ನಾವು ಕರಿತೀವಿ. ಇವು ಕೂಡ ಮೇಲೆ ಕ್ವಶನ್ಸ್ ಅಂತೂ ಬಂದೇ ಬರ್ತವೆ, ನೆನಪಿಟ್ಕೊಳ್ರಿ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಕೊಟ್ಟಂತ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾನೆ. ಏನಪ್ಪ ಅಂದ್ರೆ ಈ ಪದಗಳ ಗುಂಪಿನಲ್ಲಿ ಗುಂಪಿಗೆ ಸೇರದೇ ಇರುವ ಪದವನ್ನು ಗುರುತಿಸಿ. ಪೆಟ್ರೋಲ್, ಡೀಸೆಲ್, ಸೀಮೆ ಎಣ್ಣೆ, ದ್ರವ ಪೆಟ್ರೋಲಿಯಂ ಅನಿಲ, ವಿದ್ಯುತ್ ಶಕ್ತಿ. ಇದು ಒಳಗಡೆ ಯಾವುದು ಗುಂಪಿಗೆ ಯಾವುದು ಸೇರಂಗಿಲ್ಲ? ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಪೆಟ್ರೋಲ, ಡೀಸೆಲ್, ಸೀಮೆ ಎಣ್ಣೆ ಇವೆಲ್ಲ ದ್ರವ ರೂಪದ ಇಂಧನಗಳು. ಹೀಗಾಗಿ ವಿದ್ಯುತ್ ಶಕ್ತಿಯನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಈಸಿಯಾಗಿ ನೀವು ತೆಗೆದು ಹಾಕ್ಬೇಕು. ವಿದ್ಯುತ್ ಶಕ್ತಿ ಅನ್ನೋದನ್ನ ಇದು ದ್ರವ ರೂಪದ ಒಳಗಡೆ ಇರಲ್ಲ. ನೆಕ್ಸ್ಟ್, ಲಾಲಾ ಗ್ರಂಥಿಗಳು ಎಲ್ಲಿರ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಲಾಲಾ ಗ್ರಂಥಿಗಳಂದ್ರೆ ಬೇರೆ, ಲಾವಾ ರಸ ಅಂದ್ರೆ ಬೇರೆ. ಲಾಲಾ ಗ್ರಂಥಿಗಳಂದ್ರೆ ನಮ್ಮ ನಾಲಿಗೆ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಈ ರಸ ಉತ್ಪತ್ತಿ ಆಗ್ತದೆ ಗೊತ್ತದ, ಅದನ್ನೇ ಲಾಲಾ ರಸ ಅಂತ ಕರಿತೀವಿ. ಹೀಗಾಗಿ ಇದನ್ನ ನಾವು ಏನ್ ಹಾಕ್ಬೇಕಪ್ಪ ಅಂದ್ರೆ ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಬಾಯಿ ಅಥವಾ ನಾಲಿಗೆ ಅಂತೇಳಿ ನಾವು ಹಾಕ್ಬೇಕಾಗ್ತದೆ.
ಇನ್ನು ಸಣ್ಣ ಕರುಳು, ಇದು ಮಾನವನ ದೇಹದಲ್ಲಿ ಅತ್ಯಂತ ಉದ್ದವಾಗಿರುವಂಥ ಕರುಳು. ಸಂಪೂರ್ಣವಾದ ಆಹಾರ ಎಲ್ಲಿ ಜೀರ್ಣವಾಗುತ್ತದೆ ಅಂತ ಕ್ವಶನ್ಸ್ನ ಕೇಳಿದಾಗ ಸಣ್ಣ ಕರುಳಿನಲ್ಲಿ ಅಂತ ಹಾಕಬೇಕು. ಇದ್ರ ಉದ್ದ ಎಷ್ಟು ಕೇಳ್ತಾನಪ್ಪ ಅಂದ್ರೆ ಸೆವೆನ್ ಪಾಯಿಂಟ್ ಫೈವ್ ಮೀಟರ್ ಏನಾಗಿದೆಪ್ಪ ಅಂದ್ರೆ ಇದ್ರ ಉದ್ದ ಇದೆ. ಮಾನವನ ಹೊಟ್ಟೆ ಅಥವಾ ಮಾನವನ ದೇಹದ ಅತ್ಯಂತ ದೊಡ್ಡದಾದ ಗ್ರಂಥಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಜಠರ ಹಾಕ್ರಿ ಅಂತ ಹೇಳಿದೆ ನಾನು, ಹೌದಾ? ಇನ್ನು ನೆಕ್ಸ್ಟ್ ಅನ್ನನಾಳ. ನಾವು ಯಾವುದಾದ್ರೂ ಆಹಾರ ತಿನ್ಬೇಕಪ್ಪ ಅಂದ್ರೆ ಅನ್ನನಾಳದ ಮೂಲಕ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಇದು ಹೋಗುತ್ತದೆ ಅಂತೇಳಿ ಗೊತ್ತಿರಲಿ. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನು ಎಕ್ಸ್ಪ್ಲೇನ್ ಮಾಡಿದ ಕ್ವಶನ್ಸ್ ಒಳಗೂ ಕೂಡ ಏನಾಗಿರ್ತವಪ್ಪ ಅಂದ್ರೆ ಕ್ವಶನ್ಸ್ಗಳು ಬರ್ತಿರ್ತವೆ. ಯಾಕಪ್ಪ ಅಂದ್ರೆ ಮೊರಾರ್ಜಿ ಎಕ್ಸಾಮ್ಸ್ ಒಳಗಡೆ ನೀವು ಇತ್ತೀಚೆಗೆ ನೋಡಿರ್ಬೋದು, ಎಲ್ಲವೂ ಕ್ವಶನ್ಸ್ ಈ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊತ ಹೋಗಿರ್ತಿರ್ತಾರೆ. ಅಲ್ಲಿ ಕ್ವಶನ್ಸ್ಗಳು ಆಗುವಂಥ ಸಂಭವನೀಯತೆ ಜಾಸ್ತಿ ಇರ್ತದೆ. ನೆಕ್ಸ್ಟ್ ನೋಡಿ, ಗಾಳಿಯ ಅತ್ಯಂತ ಕ್ರಿಯಾಶೀಲ ಭಾಗ ಯಾವುದು? ಇದು ಮೊರಾರ್ಜಿ ದೇಸಾಯಿ ಎಕ್ಸಾಮ್ಸ್ನಲ್ಲಿ ಕೂಡ ಕ್ವಶನ್ಸ್ನ ಬಂದಿತ್ತು, ಅಂದರೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ, ಹೌದಾ? ಅಲ್ಲಿ ಕ್ವಶನ್ಸ್ ಆಗಿತ್ತು. ಮತ್ತು ಇಲ್ಲಿ ಆದರ್ಶ ವಿದ್ಯಾಲಯದಾಗೂ ಇದೇ ಕ್ವಶನ್ಸ್ ಆಗಿದೆ ನೋಡ್ರಿ. ಗಾಳಿಯ ಅತ್ಯಂತ ಕ್ರಿಯಾಶೀಲ ಭಾಗ ಯಾವುದಪ್ಪ ಅಂದ್ರೆ ಅಲ್ಲಿ ಯಾವ ಅನಿಲ ಅಂತ ಕ್ವಶನ್ಸ್ ಕೇಳಿದ್ರು. ಇಲ್ಲಿ ಭಾಗ ಕೇಳೋಣ. ಹಾಗಾದ್ರೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಆಮ್ಲಜನಕ ಅಂತ ಹೇಳ್ತೀನಿ. ಆಕ್ಸಿಜನ್ ಅಂತ ಕೊಟ್ಟಿರ್ತಾನೆ. ಈ ಆಕ್ಸಿಜನ್ ಅತಿ ಆಕ್ಟಿವ್ ಅನಿಲ ಅಂತ ಕರಿತೀವಿ. ಇದು ಇತ್ತಪ್ಪ ಅಂದ್ರೆ ಸಾಕಷ್ಟು ಏನಾಗ್ತದಪ್ಪ ಅಂದ್ರೆ ಬೆಂಕಿ ಉರಿಯಲು ಏನಾಗ್ತದಪ್ಪ ಅಂದ್ರೆ ಸಹಾಯ ಮಾಡ್ತದೆ. ಪ್ರಾಣಿ ಪಕ್ಷಿಗಳು ಉಸಿರಾಡಾಗ್ತಾವ ಅನ್ನೋ ಕಾರಣನೇ ಈ ಆಮ್ಲಜನಕ ಅಂತೇಳಿ ನಾವು ಕರಿತೀವಿ. ಸರ್ ಹಾಗಾದ್ರೆ ಇವಕ್ಕೂ ಪರ್ಸೆಂಟೇಜ್ ಹೇಳ್ರಿ. ಪರ್ಸೆಂಟೇಜ್ ಎಷ್ಟದಪ್ಪ ಅಂದ್ರೆ ಇವು ವಾಯುಮಂಡಲದಲ್ಲಿ ಅತಿ ಹೆಚ್ಚು ಇರುವುದು ಯಾವುದಪ್ಪ ಅಂದ್ರೆ ನೈಟ್ರೋಜನ್, ಸಾರಜನಕ ಅಂತ ಕರಿತೀವಿ. ಎಪ್ಪತ್ತೆಂಟು ಪರ್ಸೆಂಟೇಜ್ ಇದೆ ಇದೆ. ಹಾಗಾದ್ರೆ ಪ್ರಾಣವಾಯು ಅಂತೇಳಿ ಯಾವ್ದನ್ನ ಕರಿತೀವಪ್ಪ ಅಂದ್ರೆ ಆಮ್ಲಜನಕ, ಇದು ಇಪ್ಪತ್ತೊಂದು ಪರ್ಸೆಂಟೇಜ್ ಕಂಡು ಬರ್ತದೆ. ಹಾಗಾದ್ರೆ ತಾಪಮಾನ, ಜಾಗತಿಕ ತಾಪಮಾನ ಹೆಚ್ಚಾಗ ಕಾರಣವಾದಂಥ ಅನಿಲ ಯಾವುದಪ್ಪ ಅಂದ್ರೆ ಇಂಗಾಲ ಡೈಆಕ್ಸೈಡ್. ಹಾಗಾದ್ರೆ ಇದು ಎಷ್ಟಪ್ಪ ಅಂದ್ರೆ zero point zero four percentage ಅದ್ರಿ. ಇನ್ನು ಇದು ನೀರಾವಿ, ಜಡ ಅನಿಲಗಳು ಎಲ್ಲ ಟೋಟಲ್ ಆಗಿ ಕೂಡಿ zero point nine six percentage ಏನಾಗ್ತಾವಪ್ಪ ಅಂದ್ರೆ ಅವು ಕಂಡು ಬರ್ತವೆ. ಇವ್ರ ಮೇಲೆ ಪರ್ಸೆಂಟೇಜ್ ಆದ್ರೂ ಕೇಳ್ಬೋದು ಅಥವಾ ನೇರವಾಗಿ ಪ್ರಶ್ನೆಯನ್ನಾದರೂ ಕೇಳ್ಬೋದು. ನೆಕ್ಸ್ಟ್, ಸುಣ್ಣದ ತಿಳಿ ನೀರನ್ನು ಹಾಲಿನಂತೆ ಬೆಳ್ಳಗೆ ಮಾಡುವ ಅನಿಲ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದನ್ನ ಎಲ್ಲಿ ನೋಡಿರ್ತಿರ್ತಾರಪ್ಪ ಅಂದ್ರೆ ಈ ಪೆಟ್ರೋಲ್ ಬಂಕ್ಗಳಲ್ಲಿ, ಬ್ಯಾಂಕ್ಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಆಫೀಸ್ಗಳಲ್ಲಿ ಅಲ್ಲಿ ಒಂದು ಹಾಕಿರ್ತಾರೆ, ಸಿಲಿಂಡರ್ನ ಹಾಕಿರ್ತಾರೆ. ಸರ್ ಇದನ್ನ ಯಾಕೆ ಹಾಕಿರ್ತಾರೆ ಅಂತ ಹುಡುಗರು ಕೇಳ್ತಿರ್ತಾವೆ. ಅದು ಏನಪ್ಪ ಅಂದ್ರೆ ಅದ್ರ ಒಳಗಡೆ ಯಾವ ಅನಿಲ ಇರ್ತದಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅಂತ ಕರ್ತದೆ. ಇಂಗಾಲ ಡೈಆಕ್ಸೈಡ್ ಅಂತ ಕರಿತೀವಿ. ಏನಾದ್ರೂ ಬೆಂಕಿ ಹತ್ತಪ್ಪ ಅಂದ್ರೆ ಅದನ್ನ ಸ್ಪ್ರೇ ಮಾಡ್ತಾರೆ. ಸ್ಪ್ರೇ ಮಾಡಿದ್ರಪ್ಪ ಅಂದ್ರೆ ಅದು ಹಾಲಿನ ತರ ಬುರು. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಈ ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಇಂಧನದ ಮೂಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ನವೀಕರಿಸಬಹುದಾದ ಇಂಧನ ಮೂಲ ಅಂದ್ರೆ ಏನು? ಅದನ್ನ ಬಳಕೆ ಮಾಡ್ದಂಗ ನಮ್ಗೆ ಹೊಳ್ಳಿ ಸಿಗ್ತೈತಪ್ಪ ಅಂದ್ರೆ ಅದು ನವೀಕರಿಸಬಹುದಾದದ್ದು. ಹಾಗಾದ್ರೆ ನೋಡ್ರಿ, ಸೀಮೆ ಎಣ್ಣೆ ಬಳಕೆ ಮಾಡ್ದಂಗೆ ಮಾಡ್ದಂಗೆ ಈಗ ಆಲ್ರೆಡಿ ಎಲ್ಲ ಏನಾಗಿದೆಪ್ಪ ಅಂದ್ರೆ ಖಾಲಿ ಆಗಿದೆ. ಆಲ್ಮೋಸ್ಟ್ ಸೀಮೆ ಎಣ್ಣೆಗಳಲ್ಲಿ ಯೂಸ್ ಮಾಡಕತ್ತಿಲ್ಲ. ಈಗ ಪೆಟ್ರೋಲ್ ಇದೆ, ಇದು ಮುಂದೊಂದು ದಿನ ಏನಾಗ್ತದಪ್ಪ ಅಂದ್ರೆ ಖಾಲಿ ಆಗುವಂಥ ಸಂಪನ್ಮೂಲ. ಈಗ ಡೀಸೆಲ್ ಕೂಡ ಮುಂದೊಂದು ದಿನ ಖಾಲಿ ಆಗ್ತದೆ. ಹಾಗಾದ್ರೆ ಇವೆಲ್ಲ ನವೀಕರಿಸಲಾಗದ ಸಂಪನ್ಮೂಲಗಳು. ಹಾಗಾದ್ರೆ ಗೋಬರ್ ಗ್ಯಾಸ್ನ ನಾವು ಏನ್ ಮಾಡ್ಬೋದಪ್ಪ ಅಂದ್ರೆ ತಯಾರು ಮಾಡ್ಬೋದು.
ನೆಕ್ಸ್ಟ್ ಕ್ವಶನ್ಸ್, ಪಟಾಕಿಗಳನ್ನು ಹೊತ್ತಿಸುವಾಗ ಯಾವ ಬಟ್ಟೆಯಿಂದ ತಯಾರಾದ ಉಡುಪುಗಳನ್ನು ಧರಿಸಬೇಕು ಅಂತ ಕ್ವಶನ್ಸ್ ಇದೆ. ಸದ್ಯ ದೀಪಾವಳಿ ಒಳಗಡೆ ಅದು ಎಲ್ಲ ಪಟಾಕ್ಷಿಯನ್ನು ಹಾರಿಸ್ತಿರ್ತೀವಿ. ಅವಾಗ ನಾವು ಯಾವ ಥರದ ಬಟ್ಟೆಗಳನ್ನ ಹಾಕೋಬೇಕಪ್ಪ ಅಂದ್ರೆ ಹತ್ತಿ ಬಟ್ಟೆಗಳನ್ನ ಹಾಕೋಬೇಕು. ಏನಾದರೂ ಅಪಾಯದಲ್ಲಿ ಬೆಂಕಿ ಏನಾದರೂ ನಮ್ಗೆ ತಗುಲ್ತಪ್ಪ ಅಂದ್ರೆ ನಮ್ಮ ದೇಹಕ್ಕೆ ಏನು ಮಾಡ್ತದಪ್ಪ ಅಂದ್ರೆ ಅದು ರಕ್ಷಣೆಯನ್ನು ಒದಗಿಸ್ತದೆ ಸ್ವಲ್ಪ ಪ್ರಮಾಣದಲ್ಲಿ, ಹೌದಾ? ಹೀಗಾಗಿ ಸಾಧ್ಯ ಆದಷ್ಟು ಯಾಕಂದ್ರೆ ಈ ನೈಲಾನ, ರೇಷ್ಮೆ, ಉಣ್ಣೆ ಬಟ್ಟೆ ಹಚ್ಚುವ ಹಾಕೊಂಡ್ಬಿಟ್ರಪ್ಪ ಅಂದ್ರೆ ಅದು ಏನಾಗ್ತಪ್ಪ ಅಂದ್ರೆ ಮೈಗೆ ಏನಾದರೂ ಹತ್ತಪ್ಪ ಅಂದ್ರೆ ಬೆಂಕಿ ಅದು ನಮ್ಮ ದೇಹನ ಏನು ಮಾಡ್ತದಪ್ಪ ಅಂದ್ರೆ ಸಂಪೂರ್ಣವಾಗಿ ಸುಡಾಕ ಕಾರಣಗಳು ಆಗ್ತವೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನವುಗಳಲ್ಲಿ ಕೃತಕ ನೂಲು ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಆರ್ಟಿಫಿಷಿಯಲ್ ಫೈಬರ್, ಸಾರಿ ಆರ್ಟಿಫಿಷಿಯಲ್ ಅಂತ ಹೇಳ್ತೀವಿ. ಆರ್ಟಿಫಿಷಿಯಲ್ಸ್ ಒಳಗಡೆ ಅಂದರೆ ಮನುಷ್ಯರು ತಯಾರು ಮಾಡಿದ್ದು ಇದನ್ನು. ಉಣ್ಣೆ, ರೇಷ್ಮೆ, ರಯಾನ್, ಸೆಣಬು ಅಂತ ಕರಿತೀವಿ. ಇದು ಉಣ್ಣೆ, ಇದು ಪ್ರಾಣಿಗಳಿಂದ ಬಂದಿದ್ದು. ರೇಷ್ಮೆ ಇದು ಕೂಡ ಪ್ರಾಣಿಯದು ಮೂಲ. ಸೆಣಬು ಇದು ಸಸ್ಯದ ಮೂಲ. ಇದರಿಂದ ನಾರುಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ತಯಾರು ಮಾಡ್ತಾರೆ. ಆದರೆ ಇದು ರೇಯಾನ್ ಅನ್ನೋದು ಇದು ಕೃತಕ ರೇಷ್ಮೆ ಅಂತೇಳಿ ಕೂಡ ಕರೀತಾರೆ, ಅಥವಾ ಕೃತಕ ನೂಲು ಅಂತ ಕೂಡ ಇದನ್ನ ಏನು ಮಾಡ್ತೀವಪ್ಪ ಅಂದ್ರೆ ನಾವು ಕರಿತೀವಿ. ಹೀಗಾಗಿ ಆಪ್ಷನ್ ಸಿನ ನೀವು ಇಲ್ಲಿ ಗುರುತಿಸ್ಬೇಕಾಗ್ತದೆ. ನೆಕ್ಸ್ಟ್, ಕಲುಷಿತ ಗಾಳಿಯಿಂದ ಯಾವ ರೋಗವು ಹರಡುವುದಿಲ್ಲ ಅಂತ ಕ್ವಶನ್ಸ್ನ ಕೇಳ್ಯಾರ. ಕ್ವಶನ್ಸ್ನ ಅರ್ಥ ಮಾಡ್ಕೋಬೇಕು. ಕಲುಷಿತ ಗಾಳಿಯಿಂದ ಯಾವ ರೋಗವು ಹರಡುವುದಿಲ್ಲ ಅಂತ ಕ್ವಶನ್ಸ್ನ ಕೇಳ್ಯಾರ. ಹಾಗಾದ್ರೆ ಯಾವುದರಿಂದ ಹರಡುವುದಿಲ್ಲಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇಂದ ಹರಡುವುದಿಲ್ಲ. ಹಾಗಾದ್ರೆ ಈ ರೋಗ ನಮ್ಗೆ ಕಲುಷಿತ ಗಾಳಿಯಿಂದ ಹರಡುವುದಿಲ್ಲ. ಹಾಗಾದ್ರೆ ಇದು ಎದರಿಂದ ಹರಡುತ್ತದೆ? ಹಾಗಾದ್ರೆ ಕಲುಷಿತ ಗಾಳಿಯು ಎದರಿಂದ ಹರಡುತ್ತದೆಪ್ಪ ಅಂದ್ರೆ ಇದು ಕಲುಷಿತ ನೀರಿನಿಂದ ಬರುವಂಥ ಒಂದು ರೋಗ. ಹೀಗಾಗಿ ಕಾಲ್ರಾನ ನಾವು ತೆಗೆದೊಗಿಬೋದು. ಇನ್ನು ಡಿಪ್ತೀರಿಯಾ, ಇನ್ಫ್ಲೂಯೆಂಜಾ, ನಾಯಿ ಕೆಮ್ಮು ಇವೆಲ್ಲ ಗಾಳಿ ಮೂಲಕ ಏನಾಗ್ತಪ್ಪ ಅಂದ್ರೆ ಒಬ್ಬರಿಂದ ಇನ್ನೊಬ್ಬರಿಗೆ ಸ್ಪ್ರೆಡ್ ಆಗ್ತವೆ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ರೆಬಿಸ್ ರೋಗವು ಬರುವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ರೆಬಿಸ್ ಅಂತೇಳಿ ಒಂದು ರೋಗ. ಈ ರೋಗ ಬರುವುದು ಯಾವುದರಿಂದ ಬರ್ತದೆ? ಕೀಟಗಳ ಕಚ್ಚುವಿಕೆಯಿಂದ, ಕಲುಷಿತ ಗಾಳಿಯಿಂದ, ನಾಯಿ ಕಚ್ಚುವಿಕೆಯಿಂದ, ಕಲುಷಿತ ನೀರಿನಿಂದ. ಹಾಗಾದ್ರೆ ಇದು ನೀರಿನಿಂದ ಅಂತೂ ಕಾಲ್ರಾ ಬರ್ತದೆ ನಿಮ್ಗೆ ಗೊತ್ತೈತೆ, ಇದನ್ನ ತೆಗೆದೋಗಿದ್ರಿ. ಕೀಟಗಳ ಕಚ್ಚುವಿಕೆಯಿಂದ ಈ ರೋಗ ಬರಂಗಿಲ್ಲ. ರೆಬಿಸ್ ಅನ್ನೋದು ನಾಯಿಗಳ ಕಚ್ಚುವುದರಿಂದ ಬರ್ತದೆ. ಈಗ ರೆಬಿಸ್ ಆಗ್ಯದ ಅಂತ ಹೇಳ್ತಿರ್ತಾರೆ, ಗೊತ್ತೈತಿ. ನಾಯಿ ಏನಾದ್ರು ಕಚ್ತಪ್ಪ ಅಂದ್ರೆ ರೆಬಿಸ್ ಆಗುತ್ತದೆ. ಅಲ್ಲಿ ಸಾಕಷ್ಟು ಚುಚ್ಚುಮದ್ದುಗಳನ್ನು ನೀಡ್ತಿರ್ತಾರೆ ಆ ಟೈಮ್ದಾಗ. ಹೀಗಾಗಿ ಇದನ್ನ ನಾವು ಸಿನ ಆನ್ಸರ್ನ ಹಾಕ್ರಿ. Next, B C G vaccine ಯಾವ ರೋಗದ ವಿರುದ್ಧ ಹೋರಾಡುವ ಶಕ್ತಿ ನೀಡುತ್ತದೆ ಅಂತ ಕ್ವಶನ್ಸ್ ಇದೆ. ಇವು ಆಲ್ಮೋಸ್ಟ್ ಈ ಪೋಲಿಯೋ ಗಿಲಿಯೋ ಎಲ್ಲನ ಆ ಚಿಕ್ಕ ಮಕ್ಕಳಿಗೆ ಅದು ಹಾಕ್ತಾರೆ. ಹ್ಞೂ ಈ ಟೈಫಾಯ್ಡ್ ಗೀಪಾಯ್ಡ್ ಎಲ್ಲ ಬಂದಿರ್ತಿರ್ತಾವೆ. ಹ್ಞೂ ಜಾಸ್ತಿ ಜ್ವರ ಅದು ಬಂದಾಗ ಟೈಫಾಯ್ಡ್ ಆಗಿ ಟೈಫಾಯ್ಡ್ ಆಗಿದೆ ಅಂತ ಹೇಳ್ತಿರ್ತಾರೆ. ಅದು ಅಲ್ಲ, ಇದು ಆಲ್ಮೋಸ್ಟ್ ಕ್ಷಯಮುಕ್ತ ಮುಕ್ತ ಭಾರತ ಅಂತ ಮಾಡ್ಬೇಕಂತೇಳಿ ಸಾಕಷ್ಟು ಇದನ್ನು ಕ ಹೋರಾಟ ಮಾಡಿದ್ದಾರೆ. ಹಾಗಾಗಿ ಇದನ್ನ ಏನು ಮಾಡ್ತೀವಪ್ಪ ಅಂದ್ರೆ ಕ್ಷಯ ಅಂತೇಳಿ ನಾವು ಕರಿತೀವಿ. ಸಾಕಷ್ಟು ವ್ಯಾಕ್ಸಿನ್ಸ್ಗಳ ಮೂಲಕ ಸಾಧ್ಯ ಆದಷ್ಟು ಇಂಥ ಮೊದಲು ಪ್ಲೇಗ್ ಆಗಿ ಈಗ ಇದ್ದು ಅವಕ್ಕನ್ನೆಲ್ಲ ನಿರ್ಮೂಲನೆ ಮಾಡಿದ್ದಾರೆ. ಸಿಡುಬು ರೋಗ ಅವೆಲ್ಲ.
ನೆಕ್ಸ್ಟ್, ಸೂರ್ಯಗ್ರಹಣ ಸಂಭವಿಸುವುದು ಯಾವಾಗ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸೂರ್ಯಗ್ರಹಣ ಸಂಭವಿಸುವುದು ಎದರ ಯಾವಾಗಪ್ಪ ಅಂದರೆ ಹುಣ್ಣಿಮೆಯ ದಿನದಂದು ಮಾತ್ರ. ಯಾವ ದಿನವಾದರೂ ಅದು ಸಂಭವಿಸಬಹುದು. ಅಥವಾ ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ ಅಮಾವಾಸ್ಯೆ ದಿನದಂದು, ಅಮಾವಾಸ್ಯೆ ದಿನದಂದು ಸೂರ್ಯಗ್ರಹಣ ಆಗ್ತದೆ. ಆದರೆ ಇದರ ಪರ್ಟಿಕ್ಯುಲರ್ ಆಗಿ ಇನ್ನೊಂದು ದಿನ- ಇನ್ನೊಂದು ಆಪ್ಷನ್ಸ್ ಕೊಟ್ಟುಬಿಡ್ತಾನೆ. ಯಾಕಪ್ಪ ಅಂದ್ರೆ ಸೂರ್ಯ ಅಂತೂ ಕಾನ್ಸ್ಟೆಂಟ್ ಇರ್ತಾನೆ ಇಲ್ಲಿ, ಹೌದಾ? ಸೂರ್ಯ ಕಾನ್ಸ್ಟೆಂಟ್ ಇದ್ದಾಗ ಅವಾಗ ಭೂಮಿ ಏನು ಮಾಡ್ತದಪ್ಪ ಅಂದ್ರೆ, ಇದು ಅರ್ಥ, ನಮ್ಮ ಭೂಮಿ ಏನು ಮಾಡ್ಬಿಡ್ತದ? ಚಂದ್ರನ ನಡುವೆ ಬಂದ್ಬಿಡ್ತದೆ. ಇದು ಮೂನ್. ಈ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಅಡ್ಡ ಬಂದ್ಬಿಡ್ತದೆ, ಹೌದಾ? ಎಸ್ ಇ ಎಮ್ ಅಂತ ಕರಿತೀವಿ. ಇದು ಎಸ್ ಇ ಎಮ್ ಅಡ್ಡ ಬತ್ತಪ್ಪ ಅಂದ್ರೆ ಅವಾಗ ನಮ್ಗೆ ಸೂರ್ಯಗ್ರಹಣ ಉಂಟಾಗ್ತದೆ. ಭೂಮಿಯು ಸೂರ್ಯ ಮತ್ತು ಚಂದ್ರರ ನಡುವೆ ಬಂದಾಗ, ಸೂರ್ಯ ಮತ್ತು ಚಂದ್ರರ ನಡುವೆ ಭೂಮಿ ಬಂದಾಗ ಸೂರ್ಯಗ್ರಹಣ ಉಂಟಾಗುತ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಓ ಆರ್ ಎಸ್ ದ್ರಾವಣ ಇದನ್ನ ಆ, ಸಾಕಷ್ಟು ಜನಕ್ಕೆ ಕುಡಿಯಸಾಕ ಕೊಡ್ತಾರೆ ಇದನ್ನು, O R S O R S ಕುಡೀರಿ ಅಂತೇಳಿ. ಹಾಗಾದರೆ ಓ ಆರ್ ಎಸ್ನ ದ್ರಾವಣ ಎಂದರೇನು? ಇದಾಗ ಕುದಿಸಿ ಆರಿಸಿದ ನೀರು ಇರ್ತದೆ, ಪ್ಲಸ್ ಅದ್ರಾಗ ಶುಗರ್ ಕಂಟೆಂಟ್ ಇರ್ತದೆ, ನೆಕ್ಸ್ಟ್ ಅಡಿಗೆ ಉಪ್ಪು ಎನ್ ಎ ಸಿ ಎಲ್ ಕಂಡು ಬರ್ತದೆ. ಹೀಗಾಗಿ ಇದನ್ನು ಓ ಆರ್ ಎಸ್ ದ್ರಾವಣ ಅಂತೇಳಿ ನಾವು ಕರಿತೇವೆ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂತ ಸರಿಯಾದ ಉತ್ತರ ಆಗ್ತದೆ. ದೇಹದ ನಿರ್ಜಿಲ್ ನಿರ್ಜಲೀಕರಣ ಆಗ್ತಾ ಅಂದಾಗ ಅದನ್ನು ನಮ್ಗೆ ಕೂಡಿಸ್ತಿರ್ತಿರ್ತಾರೆ. ಸಸ್ಯಗಳು ಡ್ಯಾಶ್ ಶಕ್ತಿಯನ್ನು ಉಪಯೋಗಿಸಿಕೊಂಡು ಆಹಾರವನ್ನು ತಯಾರಿಸುತ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಆಲ್ರೆಡಿ ಸಾಕಷ್ಟು ಸಲ ಮೊರಾರ್ಜಿ ದೇಸಾಯಿ ಒಳಗಡೆ ಬಂದು ಹೋಗಿದೆ. ಸಸ್ಯಗಳು ಡ್ಯಾಶ್ ಶಕ್ತಿಯನ್ನು ಬಳಸಿಕೊಂಡು ಆಹಾರವನ್ನು ತಯಾರಿಸ್ತಾವಪ್ಪ ಅಂದ್ರೆ ಸೌರಶಕ್ತಿ. ಸೌರಶಕ್ತಿ ಇರ್ಲಿಕ್ಕಪ್ಪ ಅಂದ್ರೆ ಭೂಮಿ ಮೇಲೆ ಯಾವುದೇ ಸಸ್ಯಗಳು ಬೆಳೀತಿಲ್ಲ, ಯಾವುದೇ ಸಸ್ಯಗಳಿರ್ಲಿಕ್ಕಪ್ಪ ಅಂದ್ರೆ ಯಾವುದೇ ಜೀವಿಗಳು ಇರ್ತಿಲ್ಲ ಅಂತೇಳಿ ಸಾಕಷ್ಟು ಸಲ ಇದನ್ನ ಹೇಳಿದ್ದೀನಿ. ನೆಕ್ಸ್ಟ್, ಅಡಿಕೆಯನ್ನು ಕತ್ತರಿಸುವ ಅಡಕ್ ಅಡಕೊತ್ತು ಡ್ಯಾಶ್ಗೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಇದೆ. ಇದು ಎರಡನೇ ಪ್ರಕಾರದ ಸನ್ನೆ ಅಂತೇಳಿ ಇದಕ್ಕೆ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಮೊದಲ ಹದಿನಾರು ಕ್ವಶನ್ಸ್ಗಳನ್ನು ಕೇಳ್ತಿದ್ದಿಲ್ಲ. ಮೊದಲ ಇದು ಎರಡು ಸಾವಿರದ ಹನ್ನೊಂದರ ಪ್ರಶ್ನೆ ಪತ್ರಿಕೆ, ಅಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು ಆದರ್ಶ ವಿದ್ಯಾಲಯ ಒಳಗಡೆ. ಈಗ ಪ್ರಸ್ತುತವಾಗಿ ಹದಿನಾರು ಹದಿನಾರು ಕ್ವಶನ್ಸ್ನ ಕೇಳ್ತಿರ್ತಾರೆ. ಇವು ಅಫಿಷಿಯಲ್ ಕ್ವಶನ್ ಪೇಪರ್ ಬಿಡಿಸ್ತಾ ಇದ್ದೀನಿ ಎರಡು ಸಾವಿರದ ಹನ್ನೊಂದರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ. ಅದಕ್ಕೋಸ್ಕರ ಅದ್ರ ಕ್ವಶನ್ ಪೇಪರ್ದಾಗ ಏನಿದ್ದು ಓಪನ್ ಹೇಳತ್ತೇನೆ. ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ಅಂಶ ಅಂದ್ರೆ ಜೀವ ಇರುವುದು ಯಾವ್ದಿದ್ರಾಗ? ಗಾಳಿ, ನೀರು, ಮಣ್ಣು ಇವಕ್ಕೆ ಯಾವಕ್ಕೂ ಜೀವಲ್ಲ. ಸೂಕ್ಷ್ಮ ಜೀವಿಗಳಿಗೆ ಇವಕ್ಕನ್ನ ಜೀವಿಗಳಂತ ಕರಿತೀವಿ. ಹೀಗಾಗಿ ಇವು ಜೈವಿಕ ಅಂಶಗಳಾಗಿವೆ. ಈ ಕೆಳಗಿನವುಗಳಲ್ಲಿ ಯಾವುದು ಅಗ್ನಿಶಿಲೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದು ಜೇಡು ಅನ್ನೋದು ಯಾವುದೇ ಶಿಲೆ ಅಲ್ಲ, ಕಲ್ಲಿದ್ದಲನ್ನು ಒಂದು ಇಂಧನ. ಇನ್ನು ಬೆನಚುಕಲ್ಲು ಅನ್ನೋದು ಇದು ಒಳಗಡೆ ಅಗ್ನಿಶಿಲೆ ಒಳಗಡೆ ಬರ್ತದೆ. ಹೀಗಾಗಿ ನಾವು ರೈಟ್ ಆನ್ಸರ್ನ ಇದು ಆಗಲಿ, ನೆಕ್ಸ್ಟ್ ಗ್ರಾನೈಟ್ ಅವೆಲ್ಲ ಏನಾಗ್ತಾವಪ್ಪ ಅಂದ್ರೆ ಶಿಲೆಗಳ ಒಳಗಡೆ ಸಾಕಷ್ಟು ಪ್ರಕಾರಗಳು ಬದಾವೆ. ರೂಪಾಂತರ ಶಿಲೆಗಳು, ಅಗ್ನಿಶಿಲೆಗಳು, ಬಳಪದ ಕಲ್ಲು, ಈ ಥರ ಶಿಲೆಗಳ ಒಳಗಡೆ ಪ್ರಕಾರಗಳಿದ್ದಾವೆ. ಶಿಲೆಗಳ ಕುರಿತು ಅಧ್ಯಯನವನ್ನು ಪೆಟ್ರಲಾಜಿ ಅಂತ ಕರಿತೀವಿ ಅಂತ ಲಾಜಿಗಳ ಬಗ್ಗೆ ಒಂದಿಷ್ಟು ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ಸ್, ವಾಯುಭಾರ ಮಾಪಕದಿಂದ ಏನನ್ನು ಅಳೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇವ್ರ ಬಗ್ಗೆನೂ ಹೇಳಿದ್ದೀನಿ. ಹಾಂ, ಉಷ್ಣತೆಯನ್ನು ನಾವು ಥರ್ಮಾಮೀಟರ್ ಒಳಗಡೆ ಎಳಿತೀವಿ. ಮಳೆಗಳನ್ನು ರೈನ್ಗೇಜ್ ಮೂಲಕ ಅಳಿತಾರೆ. ಮಳೆಯ ಪ್ರಮಾಣವನ್ನು, ಗಾಳಿಯ ವೇಗವನ್ನು ಅನಿಮೋಮೀಟರ್ದಾಗ ಅಳಿತೀವಿ. ಇಲ್ಲಿ ಕೇಳಿದ್ದು ವಾಯುಭಾರ ಮಾಪಕ ಅಂದ್ರೆ ಪ್ರೆಷರ್ನ ಎದ್ರಾಗ ಅಳಿತೀರಿ ಅಂದ್ರೆ ಒತ್ತಡ. ಹ್ಞೂ ಒತ್ತಡವನ್ನು ಪ್ರೆಷರನ್ನು ನಾವು ಏನಪ್ಪ ಅಂದ್ರೆ ಬಾರೋಮೀಟರ್ ಒಳಗಡೆ ಅಳಿತೀವಿ ಪ್ರೆಷರ್ನ. ಹ್ಞೂ ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಇದು ಒಂದು ಪಾರದರ್ಶಕ ವಸ್ತು ಅಂತ ಕ್ವಶನ್ಸ್ ಆಗ್ತದೆ. ಪಾರದರ್ಶಕ ವಸ್ತು ಅಂದ್ರೇನು? ಅದ್ರ ಮೂಲಕ ನೋಡಿದ್ರೆ ಕಾಣಬೇಕು. ಅದನ್ನು ಮರದ ಹಲಗೆಯ ಮೂಲಕ ಇದು ಕಾಣಲ್ಲ, ಪುಸ್ತಕದ ಮೂಲಕ ಯಾವುದೇ ವಸ್ತುಗಳು ಕಾಣಲ್ಲ, ತಗಡಿನ ಹಾಳೆಲ್ಲ, ಗಾಜಿನ ಫಲಕ. ಗಾಜಿನ ಮೂಲಕ ನಾವು ನೋಡಿದಾಗ ಆ ಕಡೆ ಏನಾಗ್ತದಪ್ಪ ಅಂದ್ರೆ ಇನ್ನೊಂದು ವಸ್ತುಗಳು ನಮ್ಗೆ ಗೋಚರಿಸ್ತವೆ. ಯಾವ ವಸ್ತುವಿನ ಮೂಲಕ ಬೆಳಕು ಹರಿಯುತ್ತದೆ ಅವಕ್ಕನ್ನ ಪಾರದರ್ಶಕ ಅಂತ ಕರಿತೀವಿ, ಅಥವಾ ಯಾವ ವಸ್ತುವಿನ ಮೂಲಕ ನೋಡಲು ಸಾಧ್ಯವಿದೋ ಅವಕ್ಕನ್ನ ಪಾರದರ್ಶಕಗಳನ್ನು ಕರಿತೀವಿ. ಈ ಥರ ಸಾಕಷ್ಟು ಕೇಳ್ತಿರ್ತಾನೆ. ಇಷ್ಟು ಇಪ್ಪತ್ತು ಕ್ವಶನ್ಸ್ಗಳನ್ನು ಎಲ್ಲಿಪ್ಪ ಅಂದರೆ ಎರಡು ಸಾವಿರದ ಹನ್ನೊಂದು ಆದರ್ಶ ವಿದ್ಯಾಲಯ ಪರೀಕ್ಷೆ ಒಳಗಡೆ ಕೇಳಿದರು. ಇದೇ ಥರ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಈ ಪ್ರಸ್ತುತವಾಗಿ ವಿಜ್ಞಾನ ಎಲ್ಲ ವಿಷಯ ಮೇಲೆ ಹದಿನಾರು ಹದಿನಾರು ಕ್ವಶನ್ಸ್ನ ಕೇಳ್ತಿರ್ತಾನೆ. ಅವಕ್ಕನ್ನ ನೆಕ್ಸ್ಟ್ ನಾನು ನಿಮ್ಗೆ ಎರಡು ಸಾವಿರದ ಇಪ್ಪತ್ತರಿಂದ ಕ್ವಶನ್ ಪೇಪರ್ ಒಳಗಡೆ ಇದಾವೆ, ಅವಕ್ಕೂ ಹೇಳ್ತಿರ್ತೀನಿ. ವಿಡಿಯೋನ ಎಲ್ಲವೂ ಕ್ವಶನ್ಸ್ಗಳನ್ನ ಏನು ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹ್ಞೂ ನಿಮ್ಗೆ ಮಾರ್ಚ್ ಇಪ್ಪತ್ತ್ಮೂರು ಅನ್ನೋಕ್ಕೆ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಬಿಡಿಸಿ ಹಾಕಿರ್ತಿರ್ತಾನೆ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಇವೇ ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ. ಬೇಕಾದ್ರೆ ನಾನು ನಿಮ್ಗೆ ಎಕ್ಸಾಮ್ ಮುಗಿದ ಮೊರಾರ್ಜಿ ದೇಸಾಯಿ ಹೆಂಗೆ ಪ್ರೂಫ್ ತೋರಿಸಿದ್ನೋ ಹಂಗೆ ಇವು ಕೂಡ ನಾನು ನಿಮ್ಗೆ ತೋರಿಸ್ತೀನಿ, ಕ್ವಶನ್ಸ್ಗಳು ಬಂದವೋ ಇಲ್ಲೋ ಅಂತೇಳಿ. ಓಕೆ, ಧನ್ಯವಾದಗಳು.